Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂಥರ ರೇ ರಫ್ ರೇಷ್ಮೆ ಸ್ಯಾರಿ, ರಫ್ ಆಗಿರುತ್ತೆ ರೇಷ್ಮೆ ಸ್ಯಾರಿ, ಆ ಥರ ರಫ್ ರಫ್ ಅಂಡ್ ಆಗಿರುವಂಥ ರೇಷ್ಮೆ ಸ್ಯಾರಿಗೆ ಯಾವ ಥರ blouse design ಹಾಕೋದು. ಯಾಕೆಂದರೆ ಅದು ರಫ್ ಆಗಿರೋ ರೇಷ್ಮೆ ಸ್ಯಾರಿ ಬ್ಲೌಸ್ ಪೀಸು ಅದು ಶೈನಿಂಗ್ ಇರುತ್ತೆ, ಮತ್ತು ಅದು ಒಂಥರ ಪ ಅದೇ ಒಂದು ಸ್ವಲ್ಪ ಶೈನಿಂಗ್ ಆಗಿ ಎದ್ದು ಕಾಣಿಸ್ತಾ ಇರುತ್ತೆ. ನಾವು ಹಾಕೋ ಡಿಸೈನ್ ಏನು ಅಷ್ಟು ನೀಟಾಗಿ ಕಾಣಿಸ್ತಾ ಇರಲ್ಲ. ಅದಕ್ಕೇ ನಾನು ಏನಪ್ಪ ಯಾವ ಥರ ವರ್ಕ್ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಇದು ಬ್ಲೌಸ್ ಪೀಸ್ ಮಾಮೂಲಿ ಬಂದು ಕ್ರೀಮ್ ಕಲರ್ ಥರ ಒಂಥರ ಕ್ರೀಮ್ ಕಲರ್ ಥರ ಕಾಣಿಸುತ್ತೆ, ಡಬಲ್ ಕಲರ್ ಇತ್ತಿದ್ದು. ಮತ್ತು ಬಾರ್ಡ್ರು ಬಂದು ಬ್ಲೂ ಕಲರ್ ಇತ್ತು. ಬ್ಲೂ ಕಲರು ಮತ್ತು ಗೋಲ್ಡ್ ಕಲರು ಎರಡು ಕಲರಲ್ಲಿ ನಾನು ಸ್ಯಾರಿದು ಏನು ಸ್ಯಾರಿಗೆ ಡಿಸೈನ್ ಹಾಕಿದ್ದೀನಿ. ಬ್ಲೌಸ್ ಇದು ಬಂದು ಒಂಥರ ರಫ್ ಇರುತ್ತೆ, ಸ್ಯಾರಿ ಸ್ಮೂತೇ ಇರುತ್ತೆ ಸ್ವಲ್ಪ, ಅಂದರೆ ಬ್ಲೌಸ್ ಬಂದು ರಫ್ ಇರುತ್ತೆ. Smooth saree rough blouse piece ಇದ್ದಾಗ ಯಾವ ಥರ ವರ್ಕ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಅದು ಫಸ್ಟು ಬಾರ್ಡ್ರ್ ಲೈನ್ನ ಪ್ಯಾ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದಕ್ಕೆ ಬಾರ್ಡ್ರ್ ಲೈನ್ ಡಿಸೈನ್ ಮಾಡ್ಕೊಂಡ್ರೇ ಓಕೆ, ಏನು ಪರವಾಗಿಲ್ಲ, ಬೇರೆ ಥರ ಏನು ಡ್ರಾ ಮಾಡೋದೇನು ಬೇಕಾಗಿಲ್ಲ. ಲಾಸ್ಟ್ ಲೈನಿಂದ ಏನು ಫಸ್ಟ್ ಲೈನ್ ಬರೋದೇನು ಬೇಕಾಗಿಲ್ಲ, ಬಾರ್ಡ್ರ್ ಲೈನ್ ಡ್ರಾ ಮಾಡಿದ್ರೆ ಸಾಕು. ಈ ಬಾರ್ಡ್ರ್ ಲೈನ್ನ ನಾನು ನೀಟಾಗಿ ಡ್ರಾ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಬಾರ್ಡ್ರ್ ಲೈನ್ ಡ್ರಾ ಮಾಡಾದ್ಮೇಲೆ ನೆಕ್ಸ್ಟ್ ಡಿಸೈನ್ಸ್ನ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಮೇಡಮ್ ಪದೇ ಪದೇ ದಾರ ಕಟ್ಟಾಗ್ತಾಯಿದೆ ಅಂತ. ಪದೇ ಪದೇ ದಾರ ಕಟ್ಟಾಗ್ತಾಯಿದ್ರೆ ಲಿಂಕ್ನ ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು, ಅದನ್ನ ಓಪನ್ ಮಾಡಿ ನೋಡ್ಕೊಳ್ಳಿ. ಅದು ಯಾವ ಥರ ಮಾಡೋದು, ಪದೇ ಪದೇ ದಾರ ಕಟ್ಟಾದರೆ ಏನು ಮಾಡಬೇಕು, ಮತ್ತು ಕೆಳಗಡೆ ದಾರ ಲೂಸ್ ಬಂದರೆ ಏನು ಮಾಡಬೇಕು ಅಂತ ನೋಡ್ಕೊಳ್ಳಿ. ಮತ್ತು ಪ್ರ ಮೇಡಮ್ ಬಟ್ಟೆ ತುಂಬ ಇದೆ ಏನಪ್ಪ, ಏನಾದರೂ ಮೋಟಿವೇಶ್ನಲ್ ವೀಡಿಯೋ ಹೇಳಿ, ಏನಾದರೂ ಮೋಟಿವೇಟಾಗಿ ಯಾವ ಥರ ಬಟ್ಟೆ ಎಲ್ಲ ಬೇಗ ಬೇಗ ಸ್ಟಿಚ್ ಮಾಡಿಕೊಡೋದು ಅಂತ ಹೇಳ್ತಾ ಇದ್ದೀರಾ. ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಿ ಅಂತಂದರೆ ಫಸ್ಟು ಮನೆ ಕೆಲಸ ಮುಗಿಸ್ಬಿಡಿ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಮುಗಿಸ್ಬಿಡಿ. ಮನೆ ಕೆಲಸ ಫಸ್ಟ್ ಮುಗಿಸ್ಬಿಟ್ರೆ ಆಮೇಲೆ ಮಿಕ್ಕಿದ ಕೆಲಸ ನಾವು ಬಟ್ಟೆ ಹೊಲಿಯೋದೇ ಆಗುತ್ತೆ ಹೊರತು ಬೇರೆ ಕೆಲಸ ಯಾವುದೂ ಹಿಡಿಯಲ್ಲ. ಎದ್ದೇಟ್ಗೆ ನಾವು ಮನೆ ಕೆಲಸ ಮುಗಿಸಿಲ್ಲ ಅಂತಂದರೆ ಏನಾಗುತ್ತೆ, ನಾವು ಬಟ್ಟೆ ಹೊಲಿಯೋಕ್ಕಾಗಲ್ಲ, ಮಧ್ಯ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಆವಾಗ ಮಿಕ್ಕಿದ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬೇಕಾಗುತ್ತೆ. ಅದಕ್ಕೆ ಐದೂವರೆ ಐದು ಮುಕ್ಕಾಲ್ಗೆ ಎದ್ದು ನೀವು ಬಟ್ಟೆ ಏನಪ್ಪ ಮಾಮೂಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಲು ಹೊರಗಡೆ ಎಲ್ಲ ವಾಶ್ ಔಟ್ ಮಾಡಿ, ಬಟ್ಟೆ ಎಲ್ಲ ವಾಷಿಂಗ್ ಮಾಡಿ, ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಹುಡುಗ್ರನ್ನ ಸ್ಕೂಲ್ ಕಳ್ಸೋದಕ್ಕೆ ಒಂಬತ್ತು ಗಂಟೆ ಆಗುತ್ತೆ. ಅಷ್ಟರ ಒಂಬತ್ತು ಗಂಟೆ ಹೊತ್ತಿಗೆ ನೀವು ಎಲ್ಲ ಕೆಲಸ ಮುಗಿಸ್ಬಿಟ್ರಿ ಅಂದರೆ ಹತ್ತು ಗಂಟೆ ಹೊತ್ತು ನೀವು ನಾಷ್ಟ ತಿಂದು ಮುಖ ತೊಳೆದು ಎಲ್ಲ ಮಾಡ್ಕೊಂಡು ಹತ್ತು ಗಂಟೆ ಕೂತ್ಕೊಂಡ್ರೆ ಇನ್ನು ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆವರೆಗೂ ಬಟ್ಟೆನೇ ಸ್ಟಿಚ್ ಮಾಡ್ಬೋದು. ಅದ್ರ ಮಧ್ಯೆ ಎಷ್ಟೇ ವಾಶ್ ವಾಶ್ ಆಗೋಕ್ಕೆ ಎಷ್ಟೇ ಕೆಲಸ ಬಂದರೂ ಮನೆ ಕೆಲ್ಸಕ್ಕೆ ಹೋಗೋಕೆ ಹೋಗಬೇಡಿ. ಯಾಕಂದರೆ ಬಿದ್ದಿರತ್ತವೆ ಬಿದ್ದಿರಲಿ, ಯಾವ ಕೆಲಸನೂ ಮಾಡೋಕ್ಕೆ ಹೋಗಬೇಡಿ, ಸ್ಟಿಚಿಂಗೇ ಮಾಡಿ. ಯಾಕಂದರೆ ಎಲ್ಲನೂ ನೀಟ್ನೆಸ್ಸಾಗಿ ಮೇಂಟೈನ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾವುದಾದ್ರು ಒಂದು ಕೆಲಸ ಮಾಡ್ಬೋದು ಅಷ್ಟೇ, ಆದರೆ ಒಂದು ಕೆಲಸನ ಒಂದು ಸರಿ ಮಾಡಿ ಬಿಸಾಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕೆಲಸ ಮಾಡ್ತಾ ಹೋದರೆ ಆ ಕೆಲಸ ಹೇಗಾದರೂ ಇರುತ್ತೆ. ಆಮೇಲೆ ವಾಷಿಂಗ್ ಮಾಡೋಕ್ಕೆ, ಪಾತ್ರೆ ವಾಷಿಂಗ್ ಮಾಡೋಕ್ಕೆ ಒಂದು ಡಬ್ಬಿಡಿ, ತಿಂದವರು ಆ ವಾಷಿಂಗ್ ಬೇಸಿನ್ ಒಳಗಡೆ ಹಾಕ್ತಾರೆ.
ಆಮೇಲೆ ನೆಕ್ಸ್ಟ್ ನಾವು ಬೇಕಾದ್ರೆ ವಾಶ್ ಮಾಡ್ಕೋಬೋದು. ನೆಕ್ಸ್ಟ್ ನಾವು ಅವನ್ನೆಲ್ಲ ಎತ್ತಿ ಒಂದು ಕಡೆ ಇರುತ್ತೆ, ವಾಶ್ ಮಾಡ್ಕೋಬೋದು. ನೋಡಿ, ನಾನು ಲೀಫ್ ಡಿಸೈನ್ನ ಡ್ರಾ ಮಾಡಿಕೊಂಡೆ. ಲೀಫ್ ಡಿಸೈನ ಇವ್ರಿಗೆ ಇದು ಒಂದು ಜಸ್ಟ್ ಒಂದು ಗಂಟೆ ಟೈಮಲ್ಲೇ ನಾನು ಇದನ್ನು ಈ ವರ್ಕ್ನ ಹಾಕಿ ಅವ್ರಿಗೆ ಕೊಟ್ಟಿದ್ದು. ಒಂದು ಗಂಟೆ ಟೈಮಲ್ಲಿ, ಯಾಕಂದರೆ ಅವರು ಫೋನ್ ಮಾಡ್ತಾಯಿದ್ರು, ಮೇಡಮ್ ರೆಡಿ ಆಯಿತಾ ಅಂದರೆ ಅವರು ಶುಕ್ರವಾರ ಬೆಳಿಗ್ಗೆ ಕೊಟ್ಟರು, ಶನಿವಾರ ಒಂದೇ ದಿನ ಇತ್ತದು ಗ್ಯಾಪು. ಬಟ್ ನನಗೆ ಹಿಂದೆ ಕೊಟ್ಟಿರುವಂಥ blouse designs ಎಲ್ಲ ಇರಬೇ ಬೇಕಲ್ವಾ, ಅದಕ್ಕೆ ನಾನು ಹಿಂದೆ ಕೊಟ್ಟಿರುವಂಥ ಬ್ಲೌಸ್ನೆಲ್ಲ ಮುಗಿಸ್ತಾ ಇದ್ದೆ. ಆಮೇಲೆ ಅವರು ಶನಿವಾರ ಸಾಯಂಕಾಲ ಮತ್ತೆ ಫೋನ್ ಮಾಡಿದ್ರು, ರೆಡಿಯಾಗಿದ್ದರೆ ತೊಗೊಬನ್ನಿ ಪ್ಲೀಸ್ ಅಂತ. ಆಮೇಲೆ ನೆಕ್ಸ್ಟು ನಾನು ಇನ್ನೂ ನೋಡಿದ್ರೆ ಸೀರೆನೇ ಮುಟ್ಟಿರಲಿಲ್ಲ, ಏನಪ್ಪ ಮಾಡೋದು, ಆಯಿತು ರಾತ್ರಿಲಿ ಎದ್ದು ಹೊಲ್ದು ಬಿಡೋಣ ಅಂತ ಮಾಡಿದೆ. ನೋಡಿದ್ರೆ ಇನ್ನೊಬ್ಬರು ಕಸ್ಟಮರ್ ಬಂದು ಬೇಗನೆ ಸ್ಟಿಚ್ ಮಾಡಿಕೊಡಿ ನಮ್ಮವನ್ನ, ನಮ್ಗೆ ಬೇಕೇ ಬೇಕು, ನಾಳೆಗೆ ನಮ್ಮ ರಿಲೇಷನ್ ಬರ್ತಾರೆ, ಅವ್ರು ತೊಗೊಂಡೋಗ್ತಾರೆ ಅಂದರು. ಆಮೇಲೆ ನೆಕ್ಸ್ಟು ನಾನೇನು ಮಾಡಿದೆ, ಸರಿ ಅಂದ್ಬಿಟ್ಟು ರಿಲೇಷನ್ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ಏನಪ್ಪ ಬ್ಲೌಸ್ಗಳನ್ನ ಅವರು ಫಸ್ಟ್ ರೆಡಿ ಮಾಡಿಬಿಟ್ಟೆ. ಯಾಕಂದರೆ ಅವ್ರು ನಮ್ಗೆ ರೆಗ್ಯುಲರ್ ಕಸ್ಟಮರು. ಈ ಸ್ಯಾರಿ ಕೊಟ್ಟಿದ್ದವರು ಇವರು ಇದೇ ಫಸ್ಟ್ ಟೈಮ್ ಕೊಟ್ಟಿದ್ದು, ಅದಕ್ಕೆ ರೆಗ್ಯುಲರ್ ಕಸ್ಟಮರ್ಗೆ ಫಸ್ಟು ಕೊಟ್ಬಿಡ್ಬೇಕು ಅಂತ ಅನಿಸ್ತು. ನೋಡಿ, ಅಲ್ಲಿ ಬಾ ದಾರ ಕೆಳಗಡೆ ಇರೋ ದಾರ ಮೇಲ್ಗಡೆ ಬರ್ತಾ ಇದೆ. ಮೇಲ್ಗಡೆ ಯಾಕೆ ಬರ್ತದೆ ಅಂದರೆ ಅಲ್ಲಿ ಸ್ಪ್ರಿಂಗ್ ಇದೆಯಲ್ಲ, ಸ್ಪ್ರಿಂಗ್ ಹೋಗಿ ದಾರ ನುಲ್ಕೊಬಿಟ್ಟಿತ್ತು, ಅದಕ್ಕೆ ಅದು ಮೇಲ್ಗಡೆ ಬಂತು. ನೀವು ಕೆಳಗಡೆ ಇರೋ ದಾರ ಮೇಲ್ಗಡೆ ಬಂದಟ್ಟಿಗೆ ಪಟ್ ಅಂತ ನೀವೇನು ಮಾಡಬೇಕಂದ್ರೆ ಮೇಲಿಂದ ದಾರ ಹಾಕೊಂಬಂದಿರೋ ಜಾಗದಲ್ಲಿ ಎಲ್ಲಾದರೂ ದಾರ ನುಲ್ಕೊಂಡಿದ್ಯಾ, ಟೈಟ್ ಆಗಿದೆಯಾ ಅಂತ ನೋಡಬೇಕು. ಆ ಥರ ಆಗಿದ್ರೆ ಮಾತ್ರ ಕೆಳಗಡೆ ಇರೋ ದಾರ ಮೇಲ್ಗಡೆ ಬರೋಕ್ಕೆ ಚಾನ್ಸ್ ಇಲ್ಲ ಅಂದರೆ ಬರಲ್ಲ. ಆಮೇಲೆ ನೆಕ್ಸ್ಟು ನಾನೇನು ಮಾಡಿದೆ, ಆಮೇಲೆ ಇವಾಗ ನೀವೇ ಲೆಕ್ಕ ಹಾಕ್ಕೊಳ್ಳಿ, ಅವ್ರದ್ದು ಐದು ಬ್ಲೌಸ್ ಇತ್ತು ಕಸ್ಟಮರ್ದು, ಅವ್ರದ್ದು ಐದು ಬ್ಲೌಸು, ಇವ್ರಿಗೆ ಈ ಥರ ವರ್ಕ್ ಹಾಕ್ಬಿಟ್ಟು ಈ ಬ್ಲೌಸ್ ಕೊಡಬೇಕು, ಅದು ಭಾನುವಾರ ಮಧ್ಯಾಹ್ನದ ಹೊತ್ತಿಗೆ ಈ ಬ್ಲೌಸು ಕೊಡಬೇಕು, ಆ ಬ್ಲೌಸು ಕೊಡಬೇಕು. ಶನಿವಾರ ಸಾಯಂಕಾಲ ಆದರೂ ನಾನು ಬ್ಲೌಸ್ನೇ ಕಟ್ ಮಾಡಲಿಲ್ಲ. ಅವತ್ತು ಮೊನ್ನೆನೇ ಒಂದು ವೀಡಿಯೋ ಹಾಕಿದ್ದೆ ನೋಡಿದ್ರೆ, ಅದು ಅದೇ ನಾಲ್ಕು ಬ್ಲೌಸ್ ಒಂದೇ ಸರಿ ಯಾವ ಥರ ಕಟ್ ಮಾಡೋದು ಅಂತ. ನೈಟೆಲ್ಲ ಕಟ್ ಮಾಡಿದೆ, ನೈಟೆಲ್ಲ ಸ್ಟಿಚ್ ಮಾಡಿ ಕೊಟ್ಬಿಡೋಣ, ನೆಕ್ಸ್ಟ್ ಬೆಳಗ್ಗೆಲೆ ಆರು ಗಂಟೆಗೆ ಇವ್ರದ್ದು ಎಂಬ್ರಾಯ್ಡ್ರಿ ಶುರು ಮಾಡಿದ್ರೆ ಎರಡು ಸ್ಯಾರಿನೂ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಕಂಪ್ಲೀಟೇ ಮಾಡೋಕ್ಕಾಗಿಲ್ಲ. ಆ ನಾಲ್ಕು ಬ್ಲೌಸ್ನ ಕಟ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಆಮೇಲೆ ನಾನೇನು ಮಾಡಿದೆ, ನೈಟಲ್ಲಿ ಸಾಂಬಾರು ಮಾಡಿ ಇಟ್ಟಿದ್ನಲ್ಲ, ಆ ಸಾಂಬಾರ್ಗೆ ಅನ್ನ ಮಾಡಿ ಇಟ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ಉಜ್ಜಿ ತೊಳೆದು ದಬಾಕ್ಬಿಟ್ಟು ಎಲ್ಲ ಮನೆ ಕಸ ಆಚೆ ಕಸ ಎಲ್ಲ ಹೊಡೆದ್ಬಿಟ್ಟು ಒಂದು ಈ ಒನ್ ಅವರಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ. ಮುಗಿಸ್ಬಿಟ್ಟು ಆಮೇಲೆ ಬಂದು ನಾನೇನು ಮಾಡಿದೆ ಅಂದರೆ ಫಸ್ಟು ಅವ್ರದ್ದು ಎಲ್ಲ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟು ನೀವು ಏನು ಮಾಡಬೇಕು ಗೊತ್ತಾ, ಬಟ್ಟೆ ಇದೆ ಸ್ಟಿಚ್ ಮಾಡೋದು ತುಂಬ ಸ್ಟಿಚ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಏನು ಮಾಡಬೇಕಂದ್ರೆ ನೀವು ಯಾರನ್ನಾದ್ರೂ ಸ್ವಲ್ಪ ಎಲ್ಪ್ಗೆ ತೊಗೋಬೇಕು. ನಾನು ನಮ್ಮ ಹಸ್ಬೆಂಡ್ನೇ ಹೆಲ್ಪ್ಗೆ ತೊಗೋತಾ ಇದ್ದೀನಿ, ಯಾಕಂದರೆ ಬೇರೆಯವ್ರನ್ನ ನಂಬಿ ನಾವು ಯಾವುದೇ ಥರ ಬಿಸ್ನೆಸ್ಸೇ ಆಗಲಿ ಯಾವುದೇ ಒಂದು ವ್ಯವಹಾರ ಆಗಲಿ ಮಾಡಬಾರ್ದು. ಯಾಕಂದರೆ ಅವರು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ ಇವರು ಅಂದ್ಬಿಟ್ಟು ಆಟ ಆಡ್ಸೋಣ ಅಂತ ತುಂಬ ಆಟ ಆಡ್ಸೋರು ಇರ್ತಾರೆ, ಆಟ ಆಡಿಸ್ತಿರೋರು ಇರ್ತಾರೆ. ಬಟ್ ಬೇರೆಯವ್ರ ಮೇಲೆ ನೀವು ಡಿಪೆಂಡ್ ಆಗಬೇಡಿ, ನಮ್ಮ ಸ್ವಂತದ ಕೆಲಸ ನಾವೇ ಮಾಡ್ಕೋಬೇಕು. ಅದಕ್ಕೆ ನಮ್ಮ ಯಜಮಾನ್ರಿಗೆ ಏನು ಮಾಡಿದೆ, ಅವ್ರಿಗೆ ತೋರಿಸ್ಕೊಟ್ಟೆ ನಾನು. ಎಕ್ಸ್ಟ್ರಾ ಲೈನಿಂಗ್ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ಈ ಥರ ಟ್ರಿಮ್ ಮಾಡಿ, ನೀಟಾಗಿ ಲೈನಿಂಗ್ ಬಟ್ಟೆ ಹೇಗಿದೆಯೋ ಅದೇ ಥರನೇ ಸೈಡಲ್ಲಿ ಇರೋದನ್ನೆಲ್ಲ ಟ್ರಿಮ್ ಮಾಡಿ ಒಂದು ದಿವಸ ವೀಡಿಯೋ ಮಾಡಿ ಹಾಕ್ತೀನಿ ಅವ್ರು ಯಾವ ಥರ ಮಾಡ್ತಾಯಿರ್ತಾರೆ ಕೆಲಸನ ಅಂತ ಅಂತ ತೋರಿಸ್ದೆ. ಆಮೇಲೆ ಏನು ಮಾಡಿದೆ, ಉಕ್ಸ್ ಹಾಕೋದು ಕಲಿಸ್ಕೊಟ್ಟೆ ಅವ್ರಿಗೆ. ಉಕ್ಸ್ ಹಾಕೋದು ಸುತ್ತ ಅದು ಹೋಲ್ ಇದೆಯಲ್ಲ, ಹೋಲ್ ಸುತ್ತ ದಾರದಲ್ಲಿ ಉಕ್ಸ್ ಹಾಕಿ.
ಅದು ನೀಟಾಗಿ ಬರುತ್ತೆ ಅಂತ ಹೇಳಿದೆ. ಸರಿ ಆಯಿತು ಹಾಕ್ತೀನಿ ಅಂತ ಅಂದರು. ಆಮೇಲೆ ಅದಕ್ಕೆ ಅವರು ಉಕ್ಸ್ ಹಾಕೋದನ್ನ ತೋರಿಸ್ಕೊಟ್ಟೆ. ನೀಟಾಗಿ ಫುಲ್ಲಾಗೆಲ್ಲ ರೌಂಡೆಲ್ಲ ನಾಲ್ಕು ಎಳೆ ಅಂದರೆ ದಾರ ಹಾಕೋಕೆ ಇನ್ನೂ ಬರಲ್ಲ ಸೂಜಿಗೆ, ನಾನೇ ದಾರ ಹಾಕ್ಕೊಡ್ತೀನಿ. ಬಟ್ ದಾರ ಹಾಕ್ಕೊಡೋದೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಬಟ್ ಸ್ಟಿಚ್ ಮಾಡೋದೇ ಜಾಸ್ತಿ ಟೈಮ್ ತೊಗೊಳ್ಳೋದು. ನಾನು ವರ್ಕ್ಲೋಡ್ ಏನಾರು ಜಾಸ್ತಿ ಇತ್ತಂದರೆ ಅವ್ರನ್ನ ಎಲ್ಪ್ಗೆ ತೊಗೊಬಿಡ್ತೀನಿ. ಒಂದು ನೈಟು ನಾನು ಅವ್ರಿಗೆ ಜಿಗ್ಜಾಗ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಟ್ಟೆ ಮಿಷಿನಲ್ಲಿ. ಯಾಕಂದರೆ ಅದಕ್ಕೆ ಅರ್ಧ ಇಂಚು ಮುಕ್ಕಾಲು ಇಂಚಷ್ಟು ಬಟ್ಟೆ ಕೊಡ್ತಾಯಿದ್ರೆ ಅದಷ್ಟಕ್ಕೆ ಅದೇ ಜಿಗ್ಜಾಗ್ ಆಗ್ತಾ ಇರುತ್ತೆ. ಇವರು ಬಟ್ಟೆ ಹಿಡ್ಕೊಂಡ್ರೆ ಸಾಕು, ಬಟ್ಟೆನೇ ಯಾವ ಥರ ಹಿಡ್ಕೋಬೇಕು ಅಂತ ಅವ್ರಿಗೆ ಟ್ರಿಕ್ಸ್ನ ಹೇಳ್ಕೊಟ್ಟೆ. ಅವರು ಜಿಗ್ಜಾಗ್ ಮಾಡ್ತಾರೆ, ಮತ್ತು ನೆಕ್ಸ್ಟು ಉಕ್ಸ್ ಹಾಕ್ತಾರೆ, ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ತಾರೆ. ಸದ್ಯಕ್ಕೆ ಅಷ್ಟು ಮಾಡಿಕೊಟ್ರೆ ಸಾಕಲ್ವಾ? ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ಮಾಡಿ ಕೊಟ್ಬಿಟ್ರೆ ಅಂದರೆ ಅವ್ರು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿಕೊಟ್ರು ಅಂದರೆ ನಾನು ಅದಕ್ಕೆ ಏನು ಇದು ಡಾಟ್ಸ್ ಎಲ್ಲ ಹಿಡ್ದು ಉಕ್ಸ್ ಕಾಜಾ ಪಟ್ಟಿ, ಉಕ್ಸ್ ಪಟ್ಟಿ ಮತ್ತು ಕೆಳಗಡೆ ಪಟ್ಟಿ, ಕ್ರಾಸ್ ಪಟ್ಟಿ ಎಲ್ಲ ಅಟ್ಯಾಚ್ ಮಾಡಿ ಪೈಪಿಂಗ್ ಮಾಡೋದಕ್ಕೆ ಅವ್ರಿಗೆ ಜಿಗ್ಜಾಗ್ ಮಾಡೋ ಮಾಡ್ತಾಯಿರ್ತಾರೆ. ಯಾಕಂದರೆ ಸ್ವಲ್ಪ ಸ್ಲೋ ಅವರು, ನಿಧಾನಕ್ಕೆ ಮಾಡಿ ಅಂದ್ಬಿಟ್ಟು ಒಂದೇ ಸಮ ಬಟ್ಟೆ ಕೊಡಬೇಕಲ್ಲ ಜಿಗ್ಜಾಗ್ಗೆ. ನಾನು ಇಷ್ಟೆಲ್ಲ ಮಾಡೋದಕ್ಕೆ ಅವ್ರು ಇನ್ನೂ ಎರಡು ಕಡೆ ಜಿಗ್ಜಾಗೆ ಫಿನಿಶ್ ಮಾಡಿರಲ್ಲ, ಯಾಕಂದರೆ ನಿಧಾನ ಸ್ವಲ್ಪ. ನಾನು ಅಷ್ಟರಲ್ಲಿ ಅದನ್ನು ಫಾಸ್ಟಾಗಿ ಮಿಷಿನ್ ಇಟ್ಕೊಂಡು ಡಾಟ್ಸ್ ಹಿಡಿದ್ಬಿಟ್ಟು ಬ್ಯಾಕ್ ಸೈಡೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಫಿಟ್ಟಿಂಗ್ ಹಿಡಿದ್ಬಿಟ್ಟು ಅವ್ರಿಗೆ ಓವರ್ಲಾಕ್ ಮಾಡೋ ಮಾಡಿಬಿಟ್ಟು ಬ್ಲೌಸ್ನ ಕೊಟ್ಬಿಡ್ತೀನಿ, ಇದು ಉಕ್ಸ್ ಹಾಕಿ ಅಂತ. ಅಷ್ಟರಲ್ಲಿ ಅವ್ರು ಜಿಗ್ಜಾಗ್ ಮಾಡಿರೋ ಸ್ಯಾರಿಗೆ ಅವ್ರು ಉಕ್ಸ್ ಹಾಕೋದಕ್ಕೆ ನಾನು ಫಾಲ್ ಹಾಕ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡಿಬಿಡ್ತೀನಿ. ಆ ಥರ ಅಂದರೆ ಒಂದು ಗಂಟೆ ಟೈಮಲ್ಲೇ ಒಂದು ಬ್ಲೌಸ್ ಫಿನಿಶ್ ಆಗಬೇಕು, ಆ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಎಮರ್ಜೆನ್ಸಿ ಇತ್ತು ಅಂದರೆ ಅವ್ರನ್ನ ಯಾವ ಕಡೆಯೂ ಕಳಿಸ್ಕೊಡಲ್ಲ ನಾನು, ಬೇಕೇ ಬೇಕು ಇವಾಗ ನೀವು ಇಲ್ಲೇ ಇರಿ ಅಂತ ಇರ್ಸ್ಕೊತೀನಿ. ಅದಕ್ಕೆ ನೋಡೋಣ, ಅವ್ರಿಗೆ ಇನ್ನೊಂದು ಸ್ವಲ್ಪ ಟ್ರೈನಪ್ ಮಾಡ್ತೀನಿ. ಸ್ವಲ್ಪ ಫಾಲ್ ಹಾಕೋದು ಮತ್ತು ಕಾಜಾ ಹಾಕೋದು ಅವೆರಡು ಕಲ್ಸ್ಕೊಟ್ಬಿಟ್ರೆ ಆಮೇಲೆ ನೆಕ್ಸ್ಟ್ ನೋಡೋಣ. ಫಾಲ್ ಹಾಕೋದೊಂದು ಕಲ್ತ್ಕೊಂಡ್ರೆ ಲೈನಿಂಗ್ ಅಟ್ಯಾಚ್ ಮಾಡೋದೇನು ಕಷ್ಟ ಆಗಲ್ಲ, ಅವ್ರಿಗೆ ಈಸಿನೇ ಆಗುತ್ತೆ. ಆ ಥರ ಮಾ ಈ ಥರ ನೀವು ಮಾಡಿ. ನಿಮ್ಮ ಮನೇಲಿ ಯಾರಾದರೂ ಸಿಸ್ಟರು ಇಲ್ಲ ಅತ್ತೆ ಅಂದರು ಆ್ಯಕ್ಟಿವ್ ಆಗಿದ್ದರೆ ಅತ್ತೆ ಅಂದರು ಯಾರಾದರೂ ನಿಮ್ಮ ಹಸ್ಬೆಂಡೇ ಸಪೋರ್ಟಿಗೆ ಬರ್ತಾರೆ ಅಂದರೆ ನಿಮ್ಮ ಹಸ್ಬೆಂಡು ಅಂಥವ್ರನ್ನೇ ತೊಗೊಳ್ಳಿ ಆದಷ್ಟು. ಯಾಕಂದರೆ ಅವ್ರು ಯಾವತ್ತೂ ನಮ್ಮಿಂದ ದೂರ ಹೋಗಲ್ಲ, ನಮ್ಮ ಜೊತೆನೇ ಇರ್ತಾರೆ ಯಾವಾಗಲೂ. ಬೇರೆಯವ್ರನ್ನ ನಾವು ತೊಗೊಂಡ್ವಿ ಅಂದರೆ ಅವ್ರು ಯಾವಾಗ ಕೈ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಅಕಸ್ಮಾತಾಗಿ ನಾವು ಎಮರ್ಜೆನ್ಸಿಗೆ ಅಂತ ಬೇರೆಯವ್ರನ್ನ ತೊಗೊಂಡಿದ್ರು ಅವ್ರು ಕೈ ಕೊಟ್ಟಷ್ಟಕ್ಕೆ ನಮ್ಮನೇಲಿ ನಮಗೆ ಅಂತ ಸಪೋರ್ಟಿವ್ ಆಗಿ ಯಾರಾದರೂ ಇರಬೇಕಲ್ವಾ, ಆವಾಗ ಅವರು ಇರ್ತಾರೆ ಅನ್ನೋದು ಒಂದು ಧೈರ್ಯ ಇರ್ಬೋದು. ಇದು ಮಾಡಿದ್ರೆ ಮಾಡಲಿ, ಮಾಡದೇ ಇರಲಿ ಅಂತ. ಯಾಕಂದರೆ ಈಗ ಜನಗಳಿಗೆ ತುಂಬ ದುರಹಂಕಾರ ಜಾಸ್ತಿ ಇರುತ್ತೆ. ಯಾಕಂದರೆ ನಾನು ನಾನತ್ವ ಅನ್ನೋದು ಜಾಸ್ತಿ. ಅದರಿಂದ ಏನಾಗುತ್ತೆ ಅಂದರೆ ಅವರು ಕೆಲಸನ ಅಷ್ಟು ನೀಟಾಗಿ ಮಾಡಲ್ಲ, ಫೋರ್ಸಬಲ್ ಮಾಡಿ ಒಳ್ಳೆಯವ್ರು ಸಿಗ್ತಾರೆ, ಸಿಗಲ್ಲ ಅಂತ ಹೇಳಲ್ಲ. ಬಟ್ ಸಿಗೋರು ಅದು ನಮ್ಮ ಟೈಮ್ ಲಕ್ಕಾಗಿರ್ಬೇಕಲ್ವ, ನಮಗೊಂದು ಒಳ್ಳೆ ಟೈಮ್ ಆಗಿರಬೇಕು, ಅದು ಬ್ಯಾ ಒಳ್ಳೆಯವರೇ ಸಿಗಬೇಕು ಅಂದರೆ. ಅದಕ್ಕೆ ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು. ನಮ್ಮ ಸುತ್ತಮುತ್ತ ಏನಿದೆಯೋ ಅದ್ರಕ್ಕೆ ಅನುಕೂಲಕ್ಕೆ ತಕ್ಕನಾಗೆ ನಾವು ಮ್ಯಾಚಪ್ ಮಾಡಿ ಕ್ಯಾಚಪ್ ಮಾಡಬೇಕು. ಓಕೆನಾ? ನೋಡಿ, ಲೀಫ್ ಡಿಸೈನ್ ಎಲ್ಲ ಡ್ರಾ ಮಾಡಾಯಿತು. ಅದ್ರ ಸುತ್ತ ನಾನು ಏನೋ ಎಂಬ್ರಾಯ್ಡ್ರಿ ಜರಿ ಥ್ರೆಡಲ್ಲಿ ಕವ ಝೀರೋ ನಂಬರ್ ಸ್ಟಿಚ್ಚಲ್ಲಿ ಕವರಿಂಗ್ ಕೊಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಶೈನಿಂಗ್ ಲುಕ್ ಇರಲಿ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ನೆಕ್ಸ್ಟು ಆಮೇಲೆ ಅದು ಶೈನಿಂಗ್ ಲುಕ್ ಕೊಟ್ಟಮೇಲೆ ನಾನು ಅದಕ್ಕೆ ಒಂದು ಶೈನಿಂಗ್ ಲುಕ್ ಕೊಟ್ಟಮೇಲೆ ನೆಕ್ಸ್ಟ್ ಪಕ್ಕದಲ್ಲಿ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ನ ಮಾರ್ಕ್ ಮಾ ಇದು ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ಗೆ ಜಸ್ಟ್ ಸ್ಪೇಸ್ ಬಿಟ್ಕೊಂಡಿದ್ದೀನಿ. ಯಾಕೆ ನಾನು ಅಷ್ಟು ಸ್ಪೇಸ್ ಬಿಟ್ಕೊಂಡಿದ್ದೀನಿ ಅಂತಂದರೆ, ಯಾಕೆ madam ball chain stone chain ಹಾಕ್ಬಿಟ್ಟೆ ನೀವು ಲೀಫ್ ಡಿಸೈನ್ನ ಡ್ರಾ ಮಾಡ್ಬೋದಾಗಿತ್ತಲ್ಲ ಅಂತ ಕೇಳ್ಬೋದು. ಇಲ್ಲ, ಆ ಥರ ಮಾಡೋಕ್ಕಾಗಲ್ಲ, ಯಾಕಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಬಾಲ್ ಚೈನ್ ಎಕ್ಸ್ಪೀರಿಯೆನ್ಸ್ ಆಗಿರೋರ್ಗೆ ಬರುತ್ತೆ, ಬಟ್ ನಾನು ಇನ್ನೂ ಹೆದ್ರುತೀನಿ. ಯಾಕಂದರೆ ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರಬೇಕು, ಅದು ನೀಟಾಗಿ ಬಂದಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ. ಹೋಗಿ ಬಾಲ್ ಚೈನ್ ಮೇಲೆ ಏನಾದರೂ ಕೂತ್ಕೊಳ್ಳೋದು, ಏನೋ ಲೀಫ್ ಡಿಸೈನ್ ಮಾಡಬೇಕಾದ್ರೆ ನೀಡಲ್ ಹೋಗಿ ಬಾಲ್ ಚೈನ್ ಮೇಲೆ ಕೂತ್ಕೊಂಡು ಡ್ಯಾಮೇಜ್ ಆಗಿಬಿಟ್ರೆ ಮತ್ತೆ ಬಿಚ್ಚಿ ಮತ್ತೆ ಹಾಕಬೇಕಾಗತ್ತೆ. ಅದ್ರ ಬದಲು ಒಂದು ಕಾಲಿಂಚ್ ಸ್ಪೇಸ್ನ ಬಿಟ್ಬಿಟ್ಟು ಏಕ್ ಸರ್ ರೌಂಡ್ ಶೇಪ್ಗೆ ಫುಲ್ಲು ಕಾಲಿಂಚನ್ನ ಬಿಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಒಂದು ಝೀರೋ ನಂಬರ್ ಸ್ಟಿಚ್ನ ಸ್ಟ್ರೈಟ್ ಲೈನ್ ಹಾಕ್ಬಿಟ್ಟು ಲೀಫ್ ಡಿಸೈನ್ನ ಮಾಡ್ತಾ ಹೋಯಿತು ಅಂತಂದರೆ ನೀಟಾಗಿ ಬರುತ್ತೆ. ನೆಕ್ಸ್ಟ್ ಇನ್ನು ಡಿಸೈನ್ಸ್ಗಳಲ್ಲಿ ತೋರಿಸ್ತೀನಿ ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಸ್ಟಿಕ್ ಮಾಡೋದಂತ. ವೀಡಿಯೋಸ್ಗಳು ನೋಡಿರ್ಬೋದು ನೀವು ಯೂಟ್ಯೂಬಲ್ಲಿ, ತುಂಬ ಬೇರೆ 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 ವೀಡಿಯೋಸ್ ಎಲ್ಲ. ಅದರಲ್ಲಿ ಫಸ್ಟೇ ball chain stone chain stick ಮಾಡ್ತಾರೆ. ಬಟ್ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಅದು ಒಳ್ಳೇದಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಸ್ಟೋನ್ ಚೈನು ಬಾಲ್ ಚೈನ್ನ ನಾವು ಸ್ಟಿಕ್ ಮಾಡೋದ್ರಿಂದ ಅದೇನಾದರೂ ಪಕ್ಕದಲ್ಲಿ ಡಿಸೈನ್ ಮಾಡಬೇಕಾದ್ರೆ ಹೋಗಿ ಪಟ್ ಅಂತ ಏನಾದ್ರು ಕುತ್ಕೊಬಿಡ್ತು ಅಂತಂದರೆ ಮತ್ತು ನಾವು ರಿಂಗ್ನ ತಿರುಗಿಸ್ಬೇಕಾದ್ರೆ ಅದು ಹಿಂದೆಗಡೆ ಇರೋ ಟೆನ್ಷನು ಆ ಸ್ಟೋನ್ ಚೈನ್ ಬಾಲ್ ಚೈನ್ ಮೇಲೆ ಹೋಗಿ ಕೂತ್ಕೋತಾ ಇರುತ್ತೆ, ತಡ್ಕೋತಾ ಇರುತ್ತೆ, ಈಸಿಯಾಗಿ ಮೂವ್ ಮಾಡೋಕ್ಕಾಗಲ್ಲ, ತುಂಬಾ ತೊಂದರೆ ಆಗುತ್ತೆ. ನೋಡಿ ಬ್ಯಾಕು ಮುಗೀತು. ನೆಕ್ಸ್ಟ್ ಇವಾಗ ಪ್ರೇ ತೋಳಿಗೆ ತೋಳಿಗೆ ಸಿಂಪಲಾಗಿ ಥ್ರೆಡೆಲ್ಲ ಹಾಕ್ಬಿಡ್ತಾ ಇದ್ದೀನಿ. ಯಾಕಂದರೆ ಅವ್ರದ್ದೊಂದು ಸ್ವಲ್ಪ ಅರ್ಜೆಂಟ್ ಇತ್ತು. ಅರ್ಜೆಂಟು ಅಷ್ಟೇ, ಅವ್ರಿಗೊಂದು ಫಾರ್ಟಿ ಇಯರ್ಸ್ ಎಬೋವ್ ಆಗಿದೆ. ಫಾರ್ಟಿ ಇಯರ್ಸ್ ಎಬೋವ್ ಆಗಿರೋರ್ಗೆ ಏನು ತೋಳಿಗೆಲ್ಲ ಏನು ಸ್ಟೋನ್ ಚೈನ್ ಬಾಲ್ ಚೈನ್ ಅದೆಲ್ಲ ಅವಶ್ಯಕತೆ ಏನಿಲ್ಲ, ಅದೆಲ್ಲ ಏನು ಬೇಡ, ಸುಮ್ಮನೆ ಥ್ರೆಡ್ಡಲ್ಲೇ ಮಾಡಿ ಕೊಟ್ಟರೆ ಬೆಟರ್ ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಥ್ರೆಡ್ಡಲ್ಲೇ ಮಾಡಿಕೊಟ್ಟೆ. ನಾನು ತೋರಿಸ್ತೀನಿ ನೆಕ್ಸ್ಟ್ ಕೋನ್ ಶೇಪ್, ಈ ಥರ ಕೋನ್ ಶೇಪ್ ಡ್ರಾ ಮಾಡಬೇಕಾದ್ರೆ ಯಾವ ಥರ ನಾವು ಎಲ್ಲೂ ಅಂದರೆ ವೇರಿಯೇಷನ್ ಸ್ಟಿಚ್ ಬರ್ದಂಗೆ ನೀಟಾಗಿ ಒಂದೇ ಶೇಪಲ್ಲಿ ಯಾವ ಥರ ಡ್ರಾ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ನೀವು ಅಷ್ಟೇ ಈ ಥರ blouse designs ಎಲ್ಲ ಕಸ್ಟಮರ್ಗೆ ಬ್ಲೌಸ್ ಮೇಲೆ ಹಾಕ್ಕೊಟ್ಟು ನೀವು ಒಂದು ಗಂಟೆ ಟೈಮಲ್ಲಿ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಸಂಪಾದನೆ ಮಾಡ್ಬೋದು. ನಾನು ನಿನ್ನೆ ಸಾವಿರದ ಏಳ್ನೂರು ರೂಪಾಯಿ ಸಂಪಾದನೆ ಮಾಡಿದೆ. ಸಾವಿರ ರೂಪಾಯಿ ನಾಲ್ಕು ಬ್ಲೌಸ್ಗೆ ಸಾವಿರ ರೂಪಾಯಿ ಆಯಿತು. ಯಾಕಂದರೆ ಟೂ ಫಿಫ್ಟಿ ಟೂ ಫಿಫ್ಟಿ ಅಷ್ಟೇ ತೊಗೊಳೋದು ನಾನು, ಜಾಸ್ತಿ ತೊಗೊಳಲ್ಲ. ಯಾಕಂದರೆ ನಮ್ಮ ನಿಯರೆಸ್ಟು ಇಲ್ಲೂ ಅಷ್ಟೇ ಇದೆ, ಒಂದು ಐವತ್ತು ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ. ಬಟ್ ನಮ್ಮ ಕಸ್ಟಮರ್ ಬೇಕು ಅಂದರೆ ನಾವು ಮಾಡೇಬೇಕು, ಏನು ಮಾಡೋಕ್ಕಾಗಲ್ಲ. ಇದೊಂದು seven hundred thousand seven hundred rupees ಸಂಪಾದನೆ ಮಾಡಿದೆ. ಬಟ್ ಇನ್ನೂ ಹೊಲ್ದಿದ್ರೆ ಹೊಲಿಬೋದಾಗಿತ್ತು. ಬಟ್ ನನಗೆ ಯಾಕೋ ಸ್ಟ್ರೆಸ್ ಆಯಿತು, ಜಾಸ್ತಿ ರೆಸ್ಟ್ಲೆಸ್ಸಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಅನಿಸ್ತು. ಸ್ವಲ್ಪ ರೆಸ್ಟ್ ತೊಗೊಂಡು ಅಡುಗೆ ಗಿಡ್ಗೆ ಮಾಡಿ ರುಚಿಯಾಗಿ ಸ್ವಲ್ಪ ಊಟ ಗೀಟ ಮಾಡಿ ಮಲ್ಕೊಬಿಟ್ಟೆ. ತುಂಬ ಸ್ಟ್ರೆಸ್ ಆಗ್ತಾಯಿತ್ತು ಬಾಡಿಗೆ ಅದಕ್ಕೆ. ಯಾಕಂದರೆ ಕಸ್ಟಮರ್ ಪ್ಲೇಸ್ ಬೇರೆ ಕೊಡಬೇಕು. ಯಾಕಂದರೆ ನಾನಿವಾಗ ಹೋಮ್ ಡೆಲಿವರಿ ಬೇರೆ ಶುರು ಮಾಡಿದ್ದೀನಿ. ಯಾಕಂದರೆ ಇದೊಂದು ಹಳ್ಳಿಯಾಗಿರೋದ್ರಿಂದ ಯಾರೂ ಬಸ್ಸಿನ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಯಾರೂ ಬರೋಲ್ಲ. ಒಂದು ಐವತ್ತು ರೂಪಾಯಿ ಜಾಸ್ತಿ ಹೇಳ್ಬಿಟ್ಟು ನಾನೇ ತೊಗೊಂಡೋಗಿ ಕೊಡ್ತೀನಿ. ಗಾಡಿನೂ ಓಡಿಸ್ತೀನಿ ನಾನು. ಗಾಡಿ ಓಡಿಸ್ಕೊಂಡೋಗಿ ತೊಗೊಂಡೋಗಿ ಅವ್ರ ಪ್ಲೇಸ್ಮೆಂಟಿಗೆ ಕೊಟ್ಬಿಟ್ಟು ಒಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಇಸ್ಕೊಬತ್ತೀನಿ. ಹೆಣ್ಣಾಗಿ ಹುಟ್ಟು ಹುಟ್ಟು ಬರೀ ಗಂಡಸಾಗಿ ಹುಟ್ಟೇನೆ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ಹೆಣ್ಣಾಗಿ ಹುಟ್ಟರು ಭೂಮಿ ಮೇಲೆ ಏನಾದರೂ ಒಂದು ಕೆಲಸ ಮಾಡ್ಬೋದು. ಯಾಕಂದರೆ ಹೆಣ್ಣು ಗಂಡಲ್ಲಿ ಏನು ವ್ಯತ್ಯಾಸ ಇರಲ್ಲ. ಹೆಣ್ಣು ಗಂಡು ಮಕ್ಕಳು ಮಾಡೋ ಕೆಲಸ ಹೆಣ್ಮಕ್ಳು ಮಾಡ್ಬೋದು ಅನ್ನೋದು ಪ್ರಪಂಚದ ಮೇಲೆ ಎಷ್ಟೊಂದು ಆಲ್ರೆಡಿ ಪ್ರೂವ್ ಪ್ರೂವ್ ಆಗಿಬಿಟ್ಟಿದೆ. ಅದರಲ್ಲಿ ನಾವು ನಮ್ಮ ಜೀವನನ ನಾವು ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕಂದರೆ ಗಾಡಿ ಓಡಿಸ್ಕೊಂಡು ಅಲ್ಲಿವರೆಗೂ ಒಬ್ಬಳೇ ಅವ್ರ ರಿಪ್ಲೇಸ್ಮೆಂಟು ಹತ್ತು ಕಿಲೋಮೀಟ್ರ್ ಇರಲಿ, ಹದಿನೈದು ಕಿಲೋಮೀಟ್ರ್ ಇರಲಿ, ಅಲ್ಲಿವರೆಗೂ ಒಬ್ಬಳೇ ಹೋಗಿ ಅವ್ರಿಗೆ ಡಿಲ್ವರಿ ಕೊಟ್ಟು ಬರಬೇಕು. ಬಟ್ ತುಂಬ ಸ್ಟ್ರೆಸ್ ಆಗ್ತಾಯಿದೆ ನನಗೆ. ಇರಲಿ ಪರವಾಗಿಲ್ಲ, ಯಾವಾಗ ಮುಂದೆ ಬರ್ತೀನೋ ಭಗವಂತ ನನ್ನ ಯಾವಾಗ ಕಾಪಾಡ್ತಾನೋ ಗೊತ್ತಿಲ್ಲ. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all, thank you so much, love you all, thank you.